ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Kannada kitchen ಗೆ ಸ್ವಾಗತ. ವಿಡಿಯೋ ನೋಡ್ತಿರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಕರಾವಳಿಯ ಒಂದು ಸ್ಪೆಷಲ್ ಡಿಶ್ ಆಗಿರುವಂಥ Maruvai ಸುಕ್ಕನ ಹೇಗೆ ಮಾಡೋದಂತ ನೋಡೋಣ. Maruvai sukka ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಎರಡು ಕೆ ಜಿ ಆಗುವಷ್ಟು ಮರುವಾಯಿನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ. ಈ Maruvai ತರುವಾಗಲೇ ಏನಾದರೂ ಓಪನ್ ಆಗಿದ್ದರೆ ಅದನ್ನು ಯೂಸ್ ಮಾಡಿಬಿಡಿ, ಯಾಕಂದರೆ ಅದು ಹಾಳಾಗಿರುತ್ತೆ. ಅದನ್ನ ಯೂಸ್ ಮಾಡೋದ್ರಿಂದ ಈ ಸುಕ್ಕದ ರುಚಿ ಕೂಡ ಹಾಳಾಗುತ್ತೆ. ಈ ಮರುವಾಯಿಗೆ ಎರಡು ಗ್ಲಾಸ್ನಷ್ಟು ನೀರನ್ನು ಹಾಕಿ ಇದನ್ನ ಒಂದೀಗ ಐದು ನಿಮಿಷ ಬಿಸಿ ಮಾಡ್ಕೊಳ್ತೀನಿ. ಚಾಕುವಿನಿಂದ ಕೂಡ ಈ ಮರುವಾಯಿನ ಓಪನ್ ಮಾಡ್ಕೊಳ್ಬಹುದು, ಆದರೆ ಈ ಥರ ಮಾಡ್ಕೊಳ್ಳೋದ್ರಿಂದ Maruvai ಬೇಗ ಓಪನ್ ಆಗುತ್ತೆ ಎರಡು ಕಡೆ. ಕೆಲವೊಬ್ಬರು ಮರುವಾಯಿನ ಡೈರೆಕ್ಟಾಗಿ sukka ಮಾಡುವಾಗಲೇ ಹಾಕಿ ಬೇಯಿಸ್ಕೊಳ್ತಾರೆ, ಆದರೆ ನಾನಿಲ್ಲಿ ಹಾಗೆ ಮಾಡ್ತಾ ಇಲ್ಲ. ಯಾಕಂದರೆ ಈ ಕೆಲವೊಂದು ಸಲ ಈ Maruvai ಒಳಗಡೆ ಕೂಡ ಮರಳೆಲ್ಲ ಸೇರಿಕೊಂಡಿರುತ್ತೆ. ಆದ್ದರಿಂದ ಐದು ನಿಮಿಷ ಬಿಸಿ ಮಾಡಿ ಮರುವಾಯಿನ ನೀರಿಂದ ಸಪ್ರೇಟ್ ಮಾಡಿ ಇಟ್ಕೊಳ್ತೀನಿ. ಇವಾಗ ಈ Maruvai ಈಸಿಯಾಗಿ ಓಪನ್ ಆಗ್ತಾ ಇದೆ. ಇವಾಗ ನಾನು ಈ ಮರುವಾಯಿಯಲ್ಲಿ ಒಂದೇ ಕಡೆ ಚಿಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಆದ್ದರಿಂದ ಮರುವಾಯಿಯಲ್ಲಿರುವ ಮಾಂಸನ ಒಂದೇ ಕಡೆ ಮಾಡಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನು ಈ ಸುಕ್ಕಕ್ಕೆ ಬೇಕಾಗುವಂಥ ಮಸಾಲ ಪೌಡರ್ನ ರೆಡಿ ಮಾಡಿ ಇಟ್ಕೊಳ್ತೀನಿ. ಮೊದಲಿಗೆ ನಾನು ಇಲ್ಲಿ ಮಸಾಲ ಹುರಿಯೋದಕ್ಕೆ ಒಂದು ಪಾತ್ರೆಗೆ ಒಂದು ಸ್ಪೂನಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಕರಿಬೇವು, ಖಾರಕ್ಕೆ ಒಂದು ಆರು ಬ್ಯಾಡಗಿ ಮೆಣಸನ್ನ ಹಾಕ್ತಿದ್ದೀನಿ. ಈ ಮೆಣಸು ಸ್ವಲ್ಪ ಫ್ರೈ ಆಗಲಿ. ನಂತರ ಇದಕ್ಕೆ ಒಂದು ಎಂಟು ಎಸಲಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ, ಒಂದು ಸ್ಪೂನ್ ಕಾಳುಮೆಣಸು, ಎರಡು ಸ್ಪೂನ್ ಕೊತ್ತಂಬರಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದನ್ನೆಲ್ಲ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಘಮ ಬರೋ ತನಕನೂ ಇದನ್ನ ಹುರಿದಿಟ್ಕೊಳ್ತೀನಿ. ನಂತರ ಇದೇ ಪಾತ್ರೆಗೆ ಒಂದೆರಡು ಸ್ಪೂನ್ ಆಗುವಷ್ಟು ಬಾಯ್ಲ್ಡ್ ರೈಸ್ ಅಥವಾ ಕೆಂಪಕ್ಕಿನ ಕೂಡ ಹುರಿದು ತೆಗೆದಿಟ್ಕೊಳ್ತೀನಿ. ಇದು ಆಪ್ಷನಲ್, ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಇದು ಹಾಕೋದ್ರಿಂದ Maruvai sukka ರುಚಿ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗೆ ಈ Maruvai ಖಾಲಿ ಖಾಲಿ ಅನ್ಸಲ್ಲ, Maruvai ಒಳಗಡೆ ಎಲ್ಲ ಈ ಮಸಾಲ ಸೇರ್ಕೊಂಡಿರುತ್ತೆ. ಈಗ ನಾನು ಅದೇ ಪಾತ್ರೆಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸಿ ಅದನ್ನು ಕೂಡ ಇವಾಗ ಹುರಿದಿಟ್ಕೊಳ್ತಿದ್ದೀನಿ. ಈ ಹುರಿದಿರೋ ಮಸಾಲ ಎಲ್ಲ ತಣ್ಣಗಾದ ನಂತರ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ ಇಟ್ಕೊಳ್ತೀನಿ. ಇವಾಗ Maruvai ಸುಕ್ಕನ ಮಾಡೋದಕ್ಕೆ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಎರಡು ಈರುಳ್ಳಿ, ಒಂದು ಟೊಮೆಟೊ, ಎರಡು ಹಸಿಮೆಣಸು ಇವುಗಳನ್ನೆಲ್ಲ ಹಾಕಿ ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋ ತನಕನೂ ಫ್ರೈ ಮಾಡ್ಕೊಳ್ತೀನಿ. ನಂತರ ಈ ಟೊಮೆಟೊ ಎಲ್ಲ ಈಗ ಚೆನ್ನಾಗಿ ಸಾಫ್ಟ್ ಆಗಿದೆ. ಇದಕ್ಕೆ ನಾನೀಗ ಮರುವಾಯಿನ ಸೇರಿಸಿ ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಅರ್ಧ ನಿಂಬೆ ಗಾತ್ರದ ಹುಣಸೆ ಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಹಾಕ್ತಿದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಐದು ನಿಮಿಷ ಬೇಯೋದಕ್ಕೆ ಬಿಡ್ತಿದ್ದೀನಿ.
ಐದು ನಿಮಿಷ ಚೆನ್ನಾಗಿ ಬೆಂದರೆ ಸಾಕು. ಯಾಕಂದರೆ ಇದನ್ನ ನಾವು ಮೊದಲೇ ಬಿಸಿ ಮಾಡ್ಕೊಂಡಿದ್ದೀವಿ, ಆಗಲೇ ಒಂದು ಫಿಫ್ಟಿ ಪರ್ಸೆಂಟಷ್ಟು ಇದು ಚ ಬೆಂದಿದೆ. ನೀವು ಈ Maruvai ಸುಕ್ಕನ ಒಂದು ಸಲನೂ ತಿಂದಿಲ್ಲ ಅಂದರೆ ಒಂದ್ಸಲ ಮನೆಯಲ್ಲಿ ಮಾಡಿ ನೋಡಿ, ನಿಮಗೆ ಖಂಡಿತ ತುಂಬ ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅಂತ ಅನಿಸುತ್ತೆ. ಇದೀಗ ಐದು ನಿಮಿಷ ಆಗಿದೆ, Maruvai ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಇವಾಗ ಮಸಾಲ ಪೌಡರ್ನ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿ ಇದಕ್ಕೆ ನಾವು ಕಾಯಿ ತುರಿನ ಏನು ಹುರಿದಿಟ್ಕೊಂಡಿದ್ದೀವಲ್ಲ ಅದನ್ನ ಇವಾಗ ಹಾಕಬೇಕಾಗತ್ತೆ. ಉಪ್ಪನ್ನ ಒಂದ್ಸಲ ರುಚಿ ನೋಡಿ ಹಾಕೊಳ್ಳಿ. ಈಗ ಇದನ್ನ ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿಟ್ಟು ನೀರೆಲ್ಲ ಡ್ರೈ ಆಗೋ ತನಕ ಬೇಯಿಸ್ಕೊಳ್ಳಿ. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ಟವ್ ಆಫ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.